ನಮಸ್ಕಾರ ವೀಕ್ಷಕರೇ, CL9ಗೆ ಸ್ವಾಗತ. ಹುಕ್ಕೇರಿ ಪೊಲೀಸ್ ಸ್ಟೇಷನ್ ಠಾಣೆಯಲ್ಲಿ ಇವತ್ತು ಮೊಹರಂ ಹಬ್ಬದ ಪ್ರಯುಕ್ತ ಶಾಂತತಾ ಸಭೆ ಜರುಗಿತು. ನಾಳೆ ಶುಕ್ರವಾರ 12/7/2024ರಿಂದ 17/7/2024ರವರೆಗೆ ನಡೆಯುವ ಈ 5 ದಿನ ಹಬ್ಬವು ಹಿಂದೂ ಮುಸ್ಲಿಂ ಭಾವೈಕ್ಯ ಸಾರುವ ಹಬ್ಬವಾಗಿದೆ. ನಾವೆಲ್ಲರೂ ಸೇರಿ ಈ ಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಆಚರಿಸೋಣ ಎಂದು CPI Basapure ಹೇಳಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷತೆ ವಹಿಸಿದ 11 ಜಮಾತ್ ಅಧ್ಯಕ್ಷರಾದ ಸಲೀಂ ನದಾಫ್, CPI Basapure, ಪುರಸಭೆ ಮಾಜಿ ಅಧ್ಯಕ್ಷರಾದ ಉದಯ್ ಹುಕ್ಕೇರಿ, ಪುರಸಭೆ ಸದಸ್ಯರಾದ ರಾಜು ಮುನ್ನೋಳಿ, ಹಾಜಿ ನಜೀರ್ ಅಹ್ಮದ್ ಮೊಮಿನ್ ದಾದಾ ಇವರೆಲ್ಲರೂ ಸೇರಿ ವಿವಿಧ ಹಳ್ಳಿಯಿಂದ ಬಂದಂತಹ ಮೊಹರಂ ಹಕ್ಕದಾರರಿಗೆ ಯಾವುದೇ ರೀತಿ ಅಹಿತಕರ ಘಟನೆ ನಡೆಯಬಾರದು ಹಾಗೂ ಶಾಂತಿ ಸಂದೇಶ ಸಾರುವ ರೀತಿಯಲ್ಲಿ ನಡೆಯಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಹಕ್ಕದಾರರಾದಂತಹ ಬಸವರಾಜ್ ಉಪ್ಪಾರ್, ಅನ್ನೇಶ್ ಎರ್ನಾಳ್, ಸಹೇದ್ ಬಡೇವಾಲೆ, ಸುರೇಶ್ ಅಲಗರಾವತ್, ಉದಯ್ ಹುಕ್ಕೇರಿ, ರಾಜು ಮುನ್ನೋಳಿ, ಶ್ರೀಮತಿ ಪಾರ್ವತಿ ಲಟ್ಟಿ, ಶ್ರೀಮತಿ ರೇಖಾ ಚಿಕ್ಕೋಡಿ, ಹಾಜಿ ನಜೀರ್ ಅಹ್ಮದ್ ಮೋಮಿನ್ ದಾದಾ, ಸಲೀಂ ನದಾಫ್, ಬಾಬಾ ಮಿಯಾ ಖಾಜಿ, ಸಲೀಂ ಕಳಾವಂತ್, ಇರ್ಷಾದ್ ಮುಕಾಶಿ, ಬುಡನ್ ಬೆಳಗಾವಿ, ಶಹಜಾನ್ ಬೆಳಗಾವಿ, ಅದಮ್ ಖಾನ್ಜಾದೆ, ನಿಸಾರ್ ನದಾಫ್, ನೂರ್ ಮಕಾಂದಾರ್, ನಾಸೀರ್ ಸುತಾರ್, ಹೈದರ್ ಮೊಮಿನ್ ದಾದಾ, ಕೇಶರ್ ಮುಕಾಸಿ, ಮಕ್ಬುಲ್ ಮುಲ್ಲಾ, ಅತಾವಲಿ ಮಕಾಂದಾರ್, ಬಾಬು ಜಮಾದಾರ್, ಇಬ್ರಾಹಿಂ ಬಾಗ್ವಾನ್, ಹುಮಾಯೂನ್ ಗಳತಗಿ. ಈ ಸಂದರ್ಭದಲ್ಲಿ ಇವರೆಲ್ಲರೂ ಉಪಸ್ಥಿತರಿದ್ದರು. ಹಾಗೂ ವಿವಿಧ ಹಳ್ಳಿಯ ಮೊಹರಂ ಹಕ್ಕದಾರರು ಉಪಸ್ಥಿತರಿದ್ದರು. CL9 Kannada news, Hukkeri, Sunil Lalge.
ಎಲ್ಲರೂ ಚಬಕ ಆಡ್ತಾರೆ. ಅಂದ್ರೆ ಬಾರ್ಕೋಲ್ ಆಡೋದು ಸ್ವಾಭಾವಿಕ. ಬಾರ್ಕೋಲ್ ಆಡುವಾಗ ಯುವಕರೆಲ್ಲರೂ ಒಂದು ಕಡೆ ನಿಗಾ ವಹಿಸ್ಬೇಕು. ಏನಂದರೆ ಯಾರ್ದಾದ್ರೂ ಕಣ್ಣಿಗೆ ಆ ಬಾರ್ಕೋಲ್ ತಾಕಬಾರ್ದು. ನೀವು ಕೆಳಗಡೆ ಲಡ್ಡು ಕಟ್ಟಿಯುವಾಗಲಿ ಯಾರಿಗಾದ್ರೂ ತಾಕಿದ್ರೆ ನಿಮ್ಮಲ್ಲಿ ಏನಾಗ್ತದೆ, ವೈರತ್ವ ಬೆಳೆದು ಅಲ್ಲೇ ಜಗಳ ಶುರು ಮಾಡ್ತಾರೆ, ತಂಟೆ ಆಗ್ತದೆ. ಅಂಥ ಸಣ್ಣ ಪುಟ್ಟ ತಂಟೆಗಳು ಏನಾದರೂ ಆದರೆ ಅಲ್ಲೇ ಯುವಕರು ಬಗೆಹರಿಸ್ಬೇಕು. ಯುವಕರಲ್ಲಿ ಬಗೆಹರಿಲಿಲ್ಲ ಅಂದ್ರೆ ಅಲ್ಲೇ ಹಿರಿಯರು ಇರ್ತಾರೋ, ಹಿರಿಯರಿಗೆ ಹೇಳಬೇಕು ಹಿಂಗೆ ಆಗೋದೈತಂತ, ಅವ್ರು ಬಗೆಹರಿಸ್ತಾರೆ. ಯಾಕಂದ್ರೆ ಮೊಹರಂ ಹಬ್ಬ ಅಂದ್ರೆ ಸಣ್ಣ ಪುಟ್ಟ ತಂಟೆ ಗಲಾಟೆ ಇರೋವನ, ಇವು ಸ್ವಾಭಾವಿಕ. ಅವನ್ನೆಲ್ಲ ನಾವೆಲ್ಲ ನಿಗಾವಹಿಸಿ ಅವನ್ನೆಲ್ಲ ನಾವು ಬಗೆಹರಿಸ್ಕೊಳ್ಳುವಂಥ ಪರಿಸ್ಥಿತಿ ಒಳಗಡೆ ನಾವೆಲ್ಲರೂ ಇರಬೇಕು. ಮತ್ತು ನಾವೆಲ್ಲರೂ ಈ ಬರುವ ಮೊಹರಂ ಹಬ್ಬವನ್ನು ಒಂದು ಒಳ್ಳೆಯ ಶಾಂತ ರೀತಿಯಿಂದ ಆಚರಿಸೋಣ ಅಂತ ಹೇಳಿ, ಆಮೇಲೆ ಯಾವ್ಯಾವ ಲಾಲ್ಸಾಬ್ಗಳ ಎದುರುಗಡೆ ಯಾವ್ಯಾವ ಕಾರ್ಯಕ್ರಮಗಳನ್ನು ನಾವು ಮಾಡ್ತಿರ್ತೀವಿ, ಅದನ್ನು ನಮ್ಮ ಪೊಲೀಸ್ ಇಲಾಖೆಗೆ ತಿಳಿಸಿ ಅವರಿಂದ ಪರ್ಮಿಷನ್ ತಗೊಂಡು ತಾವೆಲ್ಲರೂ ಆ ಕಾರ್ಯಕ್ರಮಗಳನ್ನು ಆಚರಣೆ ಮಾಡಬೇಕು. ಮತ್ತು ಒಳ್ಳೆಯ ಪ್ರತಿಯೊಬ್ಬರು ಶಾಂತಿ ಕಡೆಗೆ ಗಮನ ಕೊಟ್ಟು ಶಾಂತತೆಯನ್ನು ಕಾಪಾಡಬೇಕಂತ ಹೇಳಿ ನಾನು ಒಂದೆರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
ಲೆಟರ್ ಕೊಡ್ಲೇಬೇಕಾ? ಪೊಲೀಸ್ ಇಂಟಿಮೇಷನ್ ಬೇಕೇ ಬೇಕಾ? ನಿಮ್ಗೆಲ್ಲ ಗೊತ್ತೈತೆ ಅದು. ಅದು ಕೊಡ್ಲೇಬೇಕಾ? ಡಾಲ್ಬಿ ಇಲ್ಲ ಇಲ್ಲ, ಡಾಲ್ಬಿ ಇಲ್ಲ ಇಲ್ಲ. ಈಗ ಅದಕ್ಕೆ ಬ್ರೇಕ್ ಬರ್ದಿದೆ ಈಗ. ಅಲ್ಲ, ಮೌಲಾನ, ಈಗ ಹಗ್ಗ ಕಟ್ಕೊಳ್ಳೋದು ಒಂದು ಮೈ ತುಂಬ ಕೈಗೆ ಕಾಲಿಗೆ ಡಾಲ್ಬಿ ಪ್ರಶ್ನೆ ಬರುದಿಲ್ಲ ಅಂತ. ಅದೇನ್ ಬರಲ್ಲ, ಪರ್ಮಿಷನ್ ತಗೋರಿ.
ತಾಶಾ ಮೇಲೆ ಹೋಗ್ಬೇಕಾ?
ವರ್ಷ ಏನೈತೆ ಅದು ಮಾಡ್ಕೊಂಡು ಬರ ಅದ್ರ ಹೊಸದೇನಿಲ್ಲ ಅದ. ಏನು ವಿಚಾರ ಇಲ್ಲ ಅದಕ್ಕೆ. ನಾವು ಹೇಳೋದ್ರ ನಮ್ಗೆ ನಿಮ್ಗೂ ಎಕ್ಸ್ಪೀರಿಯನ್ಸ್ ಇದೆ, ನಿಮ್ಗೂ ಅನುಭವ ಐತಿ. ನಾವು ಬಂದು ನಿಮ್ಗೆ ಇದು ಮಾಡಬಾರ್ದು.
ಅವರೆಲ್ಲರೂ ಕೂಡಿ ನಾವು ಇವತ್ತು ಶಾಂತತೆ.
ಸಭೆಯನ್ನು ಆಚರಿಸೋಣ. ಈ ಮೊಹರಂ ಹಬ್ಬವನ್ನು ಹಿಂದೂ ಮುಸ್ಲಿಂ ಕೂಡಿ ಆಚರಿಸುತ್ತಿದ್ದೇವೆ ಮೊದಲಿನಿಂದಲೂ. ಈಗಾದರೂ ನಾವು ನಾಳೆ 12 ತಾರೀಕಿನಿಂದ ನಮ್ಮ ಮೊಹರಂ ಸ್ಟಾರ್ಟ್ ಆಗ್ತದೆ. 12ನೇ ತಾರೀಕು ಸಾಯಂಕಾಲ ಎಲ್ಲ ದೇವರು ಕೂಡುತ್ತವೆ. 12ರಿಂದ 17 ತನಕ ನಮ್ದು ಎಂಡ್ ಆಗುತ್ತೆ, ಮುಕ್ತಾಯ ಆಗುತ್ತೆ. ಎಲ್ಲರೂ ಕೂಡಿ ಇದಕ್ಕೆ ನಾವು ಹಿಂದೂ ಮುಸ್ಲಿಂ ಆಗಲಿ ಎಲ್ಲರೂ ಕೂಡಿ ಒಂದು ಮೊಹರಂ ಆಚರಣೆಯನ್ನು ಚೆನ್ನಾಗಿ ಮಾಡೋಣ ಅಂತ ಹೇಳ್ತೀವಿ. ಮೊದಲಿನಿಂದಲೂ ಯಾವ ಗಲಾಟೆ ಇಲ್ಲ, ಏನನ್ನು ಮಾಡ್ಕೊಂಡು ಬಂದಿದ್ದು. ಇವತ್ತಾದ್ರೂ ಎಲ್ಲರೂ ಕೂಡಿ ನಾವು ಒಂದು ಮೊಹರಂ ಶಾಂತತಾ ಸಭೆಯನ್ನು ಆಚರಿಸಂತ ನಾನು ಹೇಳಿಕೆ ಬಯಸುತ್ತೇನೆ.
ಮುಸ್ಲಿಂ ಸಮಾಜದ ಗ್ಯಾರಾ ಜಮಾತ್ ಅಧ್ಯಕ್ಷರಾದಂಥ ನವಾಜ್ ಅವರು ಹಾಗೂ ಮುಸ್ಲಿಂ ಸಮಾಜದ ಹಿರಿಯರಾದಂಥ ಮೊಯಿನ್ ದಾದಾ ಅವರೇ ಹಾಗೂ ಹುಕ್ಕೇರಿ ಪುರಸಭೆ ಮಾಜಿ ಅಧ್ಯಕ್ಷರಾದ ಉದಯ್ ಹುಕ್ಕೇರಿ ಅವರು ಹಾಗೂ ಇಲ್ಲಿ ಸೇರಿದಂಥ ಎಲ್ಲ ಮುಸ್ಲಿಂ ಹಾಗೂ ಹಿಂದೂ ಸಮಾಜದ ಮುಖಂಡರು. ಇವಾಗ ಏನಾಗಿದೆ ರೀ, ಮುಸ್ಲಿಂ ಸಮಾಜದ ಅಷ್ಟೇ ಇದು ಮೊಹರಂ ಅಲ್ಲ ಸರ್. ಹುಕ್ಕೇರಿ ಒಳಗೆ ನಾವು ಹಿಂದೂ ಧರ್ಮದವರು, ನಾವು ಕುಣಿಸ್ತೀವಿ, ನಮ್ಮದು ಪೀರದ. ಅದರ ಅಧ್ಯಕ್ಷರು ಇಲ್ಲಿ ನಮ್ಮ ಮಸೂದ್ ಬಾಂಧ ಉಪಾರ್ ಮಸೂದ್ ಅವರು ಅದ. ಅದಕ್ಕೆ ಇಲ್ಲಿ ನಮ್ಗೆ ಹಿಂದೂ ಮುಸ್ಲಿಂ ಅನ್ನೋದು ಭಾವನೆ ನಮ್ಮ ಹುಕ್ಕೇರಿ ನಗರದಾಗ ಇಲ್ಲ. ಅವ್ರ ಹಬ್ಬದಾಗ ನಾವು ಪಾಲ್ಗೊಳ್ತೀವಿ, ನಮ್ಮ ಹಬ್ಬದಾಗ ಅವ್ರು ಪಾಲ್ಗೊಳ್ತಾರೆ. ಹಿಂದೇನೋ ಒಂದು 10, 15, 20 ವರ್ಷದಿಂದ ಏನೋ ಕಹಿ ಘಟನೆ ಆಗಿದಾವೆ. ಅದಾದ ನಂತರ ಯಾವ ಕಹಿ ಘಟನೆ ನಡೆದಿಲ್ಲ. ಅದಕ್ಕೆ ನಮ್ಮದು ಸಹಕಾರ ಈಗಾಗಲೇ ನಾವು ಅವ್ರಿಗೆ ಕೊಟ್ಟಿದ್ದೇವೆ ನಿಮ್ಮ ಡಿಪಾರ್ಟ್ಮೆಂಟ್ಗೆ. ಇನ್ನು ಮುಂದಾದರೂ ಈ ಸಹಕಾರ ನಮ್ಮ ಹಿಂದೂ ಮುಸ್ಲಿಂ ಎಲ್ಲ ರೀತಿಯಿಂದ ಕೊಡ್ತೀವಿ. ಆದಷ್ಟು ಮಟ್ಟಿಗೆ ಶಾಂತ ರೀತಿಯಿಂದ ಈ ಮೊಹರಂ ಹಬ್ಬವನ್ನು ಎಲ್ಲರೂ ಕೂಡಿ ಆಚರಿಸ್ಕೊಂಡು ಹೋಗೋಣ ಅಂತ ಹೇಳಿ ನಾನು ಯಾರು ಮಾತು.
ಹಿಂದೂ ಮುಸ್ಲಿಂ ಬಾಂಧವರಿಗೆ ಇಸ್ಲಾಮಿಕ್ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ಶಾಂತತಾ ಸಭೆಗೆ ನಮ್ಮ ಪೊಲೀಸ್ ಇಲಾಖೆಯ CPI ಅವರು ಎಲ್ಲ ಧರ್ಮೀಯರ ಸಮನ್ವಯತೆಯಿಂದ ಒಂದು ವಿನಯಪೂರ್ವಕ ನಿರ್ಧಾರ ತಗೊಂಡಂಥ ಹಾಗೂ ಈ ಶಾಂತತೆ ಸಭೆ ಅಧ್ಯಕ್ಷರಾದಂಥ CPI sir ಹಾಗೂ ಪುರಸಭೆಯ ಸದಸ್ಯರೇ, ಉದಯ ಹುಕ್ಕೇರಿಯವರೇ, ಸಲೀಂ ಕಲಾಂಕರೇ, ನಮ್ಮ ಊರಿನ ಖಾಜಿ ಸಾಬ್ ಮಿಯಾ ಅವರೇ, ಅವನ ಇನ್ನಿತರ ನನ್ನ ಹಿಂದೂ ಮುಸ್ಲಿಂ ಬಾಂಧವರೇ, ಮೊಹರಂ ಹಬ್ಬ ಏನೈತಲ್ಲ, ಇದು ಒಂದು ವೈಶಿಷ್ಟ್ಯವಾದ ಧಾರ್ಮಿಕ ಹಬ್ಬ ಐತಿ. ಇದರ ಚೇಷ್ಟೆ ಅದು ಮಾಡುವಂಥದ್ದಲ್ಲ. ನಾವು ಆ ಧರ್ಮ ಇದು ಬಲಿದಾನದ ಸಂಕೇತ ಐತಿ. ಆದರೆ ನಾವು ಅದನ್ನು ವ್ಯತಿರಿಕ್ತವಾಗಿ ನಡೆದುಕೊಂಡು ಹೋಗಬಾರ್ದು. ಮತ್ತು ಈ ನಮ್ಮ ಒಂದು ಮುಸ್ಲಿಂ ಸಮಾಜದಾಗ ಒಂದು ಕಹಾವತ್ ಐತಿ, "इस्लाम जिंदा होता है हर करबला के बाद." ಕರ್ಬಲಾ ಮೈದಾನಾಗ ಇಮಾಮ್ ಹಸನ್ ಹುಸೇನ್ ಜಂಗ್ ಮಾಡಕ್ ಹೋದಾಗ ಅವರು ಅಲ್ಲಿ ಬಲಿದಾನ ಆದರು, ಅವ್ರು ಕತ್ಲಾದರು, ಅವರ ರಕ್ತ ಅಲ್ಲಿ ಮೈದಾನದಾಗ ಇನ್ನೂ ಅದು ಕೆಂಪವಾಗಿ ಕಾಣ್ತೈತಿ. ಅದು ಇಸ್ಲಾಂ ಧರ್ಮದ ಸಂಕೇತ. ಅದರ ಯಾರು ಬಹಳಷ್ಟು ಜನ ಹಜ್ಜಿಗೆ ಹೋದಾಗ ಅಲ್ಲಿ ಹೋಗಿ ಬರ್ತಾರೆ. ನಾವು ಇನ್ನು ಮೊಹರಂ ಹಬ್ಬ ಮಾಡುವಾಗ ಸರ್ಕಾರದ ಆದೇಶ ಉಲ್ಲಂಘನೆ ಆಗಬಾರ್ದಂಗ ಅವ್ರ ಪ್ರತಿ ಪೀರ, ತಾಬೂತ, ಫಾತಿಮಾ, ಕಮಾನ, ಪಂಜೆ ಯಾರ್ಯಾರ ಕಮಿಟಿ ಅದಾರಲ್ಲ, ಅವರ ಒಂದು ಸಬ್ ಕಮಿಟಿ ಮಾಡಿ ಅವ್ರಿಗೆ ಒಂದು ಕೆಲವು ಜವಾಬ್ದಾರಿ ಕೊಟ್ಟ ಪೊಲೀಸ್ ಇಲಾಖೆಗೆ ಮದತ್ ಮಾಡಿದರೆ ಒಳ್ಳೆ ಶಾಂತಿ ರೀತಿಯಿಂದ ಹಬ್ಬ ಆಚರಣೆ ಅನುಕೂಲ ಆಗ್ತದೆ ಮತ್ತು ಅವರಿಗೆ ಪೊಲೀಸ್ ಇಲಾಖೆದವರಿಗೆ ಒಂದು ಸ್ಫೂರ್ತಿ ಸಿಗ್ತದೆ. ಅದಕ್ಕೆ ನಾವು ಲಕ್ಷ್ಯದಾಗ ಇಟ್ಕೊಂಡು ಯಾವ ಕಾಯ್ದೆ ಉಲ್ಲಂಘನೆ ಆಗಬಾರ್ದಂಗೆ, ನಾವು ಕಾಯ್ದೆ ಕೈಯಾಗ ತಗೋಬಾರ್ದಂಗೆ, ಅವರೆಲ್ಲ ನಮ್ಮ ಎಲ್ಲರೂ ಒಬ್ಬರು ಒಂದು ಸಹಕಾರದಿಂದ ಹಬ್ಬವನ್ನು ಆಚರಿಸಿ ನಮ್ಮ ಇದು ಶಾಂತತಾ ಹಬ್ಬವನ್ನು ಆಚರಿಸುವ ಸಂಕೇತವನ್ನು ಪ್ರತಿ ಊರಿಗೆ ಮುಟ್ಟಲಿ ಅಂತ ಹೇಳಿ ನಾನು ಹಿಂದೂ ಮುಸ್ಲಿಮ್ದವರಿಗೆ ಬೇಡಿಕೊಳ್ಳುತ್ತೇನೆ. ಮತ್ತೊಂದು ವಿಷಯ ಎಂದರೆ, ನಮ್ಮ CPI ಸಾಹೇಬರು ಮೊಹರಂದ ಉಸ್ತುವಾರಿಯನ್ನು ಒಳ್ಳೆಯ ನಿರ್ದಿಷ್ಟವಾಗಿ, ಒಳ್ಳೆಯ ಸಮನ್ವಯತೆಯಿಂದ, ಒಳ್ಳೆಯ ಒಂದು ಕಾನೂನುಬದ್ಧವಾಗಿ ನಿಭಾಯಿಸ್ತಾರಂತ ನನಗೆ ಆತ್ಮವಿಶ್ವಾಸ ಇದೆ. ನಾವು ಮಾತ್ರ ನಮ್ಮ ಕರ್ತವ್ಯ ಏನಂದರೆ ಅವರಿಗೆ ಸಹಕಾರ ಕೊಡೋಣ. ಅವ್ರಿಗೆ ಏ ಪೊಲೀಸರು ಅದಾರಪ್ಪ, ಅವರ ಮಾಡೋರೆಲ್ಲ ಅಂತ ಅನ್ಬಾರ್ದು. ನಮ್ಮದು ಜವಾಬ್ದಾರಿ ಐತಿ, ನಮ್ಮನ್ನು ಪೀರ್ ಅದಾವು, ನಾವು ಸಂರಕ್ಷಣೆ ಮಾಡಬೇಕಾಗ್ತೈತಿ. ಅದನ್ನು ಮಾಡಿ ನಾವು ಅದನ್ನು ನಿಭಾಯಿಸಿ ನಮ್ಮ ಈ ಮುಸ್ಲಿಂ ಸಮಾಜದ ಹಿಂದೂ ಭಾಗದಲ್ಲಿ ಕರ್ಕೊಂಡು ಅವ್ರ ಸೌಹಾರ್ದತೆ ನಾವು ಮಾಡೋಣ ಅಂತ ಎಲ್ಲ ಭಾವಬಂಧುಗಳಿಗೆ ನಾವು ಬೇಡಿಕೊಳ್ಳುತ್ತೇವೆ. ಮತ್ತೊಂದು ವಿಷಯ ಅಂದರೆ, ನಾ ಪತ್ರಕರ್ತರಿಗೆ ಅವ್ರಿಗೆ ಇದು ಮಾಡೋದು.